ಯಾವತ್ತೂ ಕೈ ಬಿಡೋದಿಲ್ಲ. ಯಾರು ಶ್ರದ್ಧಾ ಭಕ್ತಿಯಿಂದ ಅವನನ್ನ ಮೊರೆ ಹೋಗ್ತಾರೆ, ಅವನು ನೀವು ಯಾವಾಗ ಕರೆದ್ರೂ ಕೂಡ ಅವನು ಬಂದು ನಿಮ್ಮ ನಿಮಗೆ ಸಹಾಯಪೂರ್ವಕವಾಗಿ ನಿಂತ್ಕೊಳ್ತಾನೆ. ಇದರಲ್ಲಿ ಎರಡನೇ ಮಾತಿಲ್ಲ. ಇದು ಸ್ವಾಮಿಗಳ ಒಂದು ಉದಾಹರಣೆ. ಈ ಥರ ಕೋಟಿ ಕೋಟಿ ಉದಾಹರಣೆಗಳಿದೆ. ಆ ಉದಾಹರಣೆಗಳಲ್ಲಿ ಅವರು ಮೈಕ್ ತಗೊಂಡು ಹೇಳಿದ್ದಾರೆ. ಆ ಉದಾಹರಣೆಗಳಲ್ಲಿ ನಿಮ್ಮೆಲ್ಲ ಇದೆ, ನಿಮ್ಮಲ್ಲೆಲ್ಲ ಇದೆ. ನಲವತ್ತೆಂಟು ದಿನ ನಾವು ಮಾಲೆ ಹಾಕಿ ಮಾಲೆ ಹಾಕೊಳ್ತೀವಿ. ಮಾಲೆ ಹಾಕೊಂಡ ತಕ್ಷಣ ಅಯ್ಯಪ್ಪ ನಮ್ಮಲ್ಲಿ ಕತ್ತಲಿರ್ತಾನೆ. ಅಂದ್ರೆ ನಮ್ಮ ಹೃದಯ ಭಾಗದಲ್ಲಿ ಅಯ್ಯಪ್ಪ ಇರ್ತಾನೆ. ನೀವು ಯಾತ್ರೆ ಮಾಡಿ ವಾಪಸ್ ಬರ್ತೀರಾ, ಮಾಲೆ ತೆಗೆದ್ಬಿಡ್ತೀರಾ. ಮಾಲೆ ತೆಗೆದ ತಕ್ಷಣ ಅಯ್ಯಪ್ಪ ಹೊರಟೋಗ್ತಾನೆ. ನಿಮ್ಗೆ ನಿಮ್ಗೆ ಅನುಭವ ಆಗಿರ್ಬೋದು, ಅವಾಗ ಅವಾಗ ಕೈ ಮುಟ್ಕೊಂಡು ನೋಡ್ತೀರಾ ಅಲ್ವಾ ಅಯ್ಯಪ್ಪ? ನೋ, ಅಯ್ಯೋ ನಮ್ಮ ಅಯ್ಯಪ್ಪ ಮಾಲೆ ತೆಗೆದ್ಬಿಟ್ನೆ, ಅಯ್ಯೋ ಅಯ್ಯಪ್ಪ ಅಂದ್ರೆ ಎಷ್ಟು ಅವನ ಮಹಿಮೆ, ಅದನ್ನ ವಿವರಿಸೋದಕ್ಕೆ ಆಗೋದಿಲ್ಲ. ಎಷ್ಟು ಅದಕ್ಕೆ ಏನ್ ಹೇಳ್ತಾರೆ, ಅಕ್ಷರಗಳಿಲ್ಲ. ಯಾಕೆಂದ್ರೆ ನಂಬಿ ಯಾರು ಶ್ರದ್ಧಾಭಕ್ತಿಗಳಿಂದ ಆ ವ್ರತವನ್ನು ಆಚರಣೆ ಮಾಡ್ತಾರೆ, ಅವನ ಜೊತೆಯಲ್ಲೇ ಅಯ್ಯಪ್ಪ ಇರ್ತಾನೆ. ಅದಕ್ಕೆ ನಮ್ಮ ಸ್ವಾಮಿಗಳಿದ್ದಕ್ಕೆ ನಾನು ಪೂರ್ವಕವಾಗಿ ಅವರಿಗೆ ಕೃತಜ್ಞತೆ ಅರ್ಪಿಸಿ, ತಾವು ತಮ್ಮ ಕಾರ್ಯಕ್ರಮ ಬಂದಿದ್ದೆ, ತಮ್ಮ ಎರಡು ಅನಿಸಿಕೆಗಳನ್ನು ಹೇಳಿದ್ರಿ. ಹೀಗೆ ನಾನು ಈ ಏನು ಬಳ್ಳಾರಿ ಘಟಕವನ್ನು ನಾವು ಈಗ ಪ್ರಾರಂಭ ಮಾಡಿದ್ದೇವೆ. ಇಲ್ಲಿ ಎಲ್ಲ ಮಹನೀಯರಿದ್ದಾರೆ, ಎಲ್ಲ ಸ್ವಾಮಿಗಳಿದ್ದಾರೆ. ಅಂದ್ರೆ ನನಗನ್ಸುತ್ತೆ ಇವರೆಲ್ಲ ಸೈನಿಕರಾಗಿದ್ದಾರೆ. ನೀವು ಸ್ವಾಮಿಗಳಲ್ಲ, ಅಯ್ಯಪ್ಪ ಸ್ವಾಮಿಯ ಸೈನಿಕರು. ಈಗ ನಿಮ್ಮಲ್ಲೇ ತುಂಬ ಜವಾಬ್ದಾರಿಯಾಗಿದೆ. ನಾನು ಮುಂದೆ ಒಂದು ದಿನ ಇದೇ ಬಳ್ಳಾರಿನಲ್ಲಿ ಒಂದು ಕಡಿಮೆ ಅಂದರೆ ಒಂದು ಐವತ್ತು ಸಾವಿರ ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ನೀವು ಸಹಕಾರ ಕೊಟ್ಟರೆ ನಿಮ್ಮ ಜೊತೆಗೆ ನಾವು ನಿಂತ್ಕೊಂಡು ಒಂದು ಕಾರ್ಯಕ್ರಮ ಮಾಡೋಣ. ಸ್ವಾಮಿ ಶರಣ, ಸ್ವಾಮಿ ಶರಣ.
ಸರ್, ಖಂಡಿತವಾಗಿ ಒಂದು ಕಾರ್ಯಕ್ರಮವನ್ನು ತಮ್ಮ ಒಂದು ಉಪಸ್ಥಿತಿಯಲ್ಲಿ, ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ, ಎಲ್ಲ ಪೂಜ್ಯರ ಒಂದು ಸಮ್ಮುಖದಲ್ಲಿ ಒಂದು ಐವತ್ತು ಸಾವಿರ ಏನು ಸರ್, ಒಂದು ಲಕ್ಷ ಜನಸಂಖ್ಯೆಯ ಒಂದು ಪಾಲ್ಗೊಂಡು ನಾವು ಒಂದು ಕಾರ್ಯಕ್ರಮ ಮಾಡೋಣ. ಅದರಲ್ಲಿ ಎಲ್ಲರೂ ಮನಸ ವಾಚ ಕರ್ಮೇಣ ಎಲ್ಲರೂ ನಾವು ಪಾಲ್ಗೊಂಡು ನಾವು ಏನು ಆ, ದೈಹಿಕವಾಗಿ ಹಾಗೂ ಫೈನಾನ್ಷಿಯಲ್ ಎರಡನ್ನೂ ನಾವು ಹಾಕಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿ ಒಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗೋಣ ಅಂತೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್.
ನಮ್ಮ ಅಯ್ಯಪ್ಪ ಸ್ವಾಮಿಗಳು ಏನಂದ್ರೆ ಅವರು ಡಾಕ್ಟ್ರು. ಮತ್ತೆ ಏನು ಭಾರತ ದೇಶದಲ್ಲಿ ಮದ್ಯ ಏನು ಮದ್ಯಪಾನವನ್ನ ನಿವಾರಣೆ ಮಾಡಬೇಕು ಅಂತೇಳಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ನಮ್ಮ ಅಯ್ಯಪ್ಪ ಸ್ವಾಮಿ ಏನೂ ಖರ್ಚಿಲ್ದ್ರೆ ಬರೀ ಕೇವಲ ಆ ನಲವತ್ತೆಂಟು ದಿವಸ ಮಾಲೆಯನ್ನು ಹಾಕಿ ಎಷ್ಟೋ ಕೋಟ್ಯಾಂತರ ಜನ ಅವರು ವ್ಯಸನದಿಂದ ದೂರ ಆಗಿದ್ದಾರೆ, ಮದ್ಯಪಾನದಿಂದ ದೂರ ಆಗಿದ್ದಾರೆ. ಅವರ ಸಂಸಾರಕ್ಕೆ, ಅವರ ಮನೆಯಲ್ಲಿ ಅವರು ದೇವರಾಗಿ ಉಳ್ಕೊಂಡಿದ್ದಾರೆ. ಆ ಮನೆ ಅವರು ಕೆಲವರು ಎಷ್ಟೋ ಜನ ಬರ್ತಾರೆ ನಮ್ಮಲ್ಲಿ ಹೇಳ್ತಾರೆ, ಸ್ವಾಮಿ ನಲ್ವತ್ತು ನಿಮಿಷ ಮಾಲೆ ಹಾಕಿ ನಮ್ಮ ಮನೆಗೆ ನಮಗೆ ದೇವರು ಕೊಟ್ಬಿಟ್ರಿ, ಇಷ್ಟು ದಿವಸ ಅವರು ದೇವರು ಇರಲಿಲ್ಲ, ಈ ವ್ರತ ಮಾಡಿ ನನ್ನ ಮನೆಯಲ್ಲಿ ಒಂದು ಸಂತೋಷ ತಂದು ಕೊಟ್ಟಿದ್ದಾರೆ, ನನ್ನ ಮಕ್ಕಳಿಗೆ ದೇವರಾಗಿದ್ದಾರೆ, ನನಗೆ ಪತಿಯಾಗಿ ದೇವರಾಗಿದ್ದಾರೆ, ನನ್ನ ಸಂಬಂಧಿಕರಿಗೆ ದೇವರಾಗಿದ್ದಾರೆ. ಇದನ್ನು ಕೊಡುವಂಥವನು ನಮ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಯ್ಯಪ್ಪ ಸ್ವಾಮಿ ಒಬ್ಬನೇ. ವಿಶ್ವದಲ್ಲಿ ಯಾವುದಾದ್ರೂ ಒಂದು ದೇವರಿಗೆ ವ್ರತವನ್ನು ಮಾಡಿ ಹೋಗುವಂಥ ಯಾವುದಾದ್ರೂ ಒಂದು ದೇವರಿದ್ದಾರೆ ಅಂದರೆ ನಮ್ಮ ಅಯ್ಯಪ್ಪ ಸ್ವಾಮಿ ಒಬ್ಬರೇ. ಯಾರೋ ಇದನ್ನು ತಾವೆಲ್ಲ ಶ್ರದ್ಧೆಯಿಂದ ಮಾಡಿ ನಿಮ್ಮ ಮನೆಗೆ ನೀವು ದೇವರಾಗ್ತೀರ. ಮೊದಲು ನಮ್ಮ ಮನೆಗೆ ನಾವು ದೇವರಾಗೋಣ, ಆಮೇಲೆ ಹೊರಗಡೆಯವ್ರಿಗೆ ದೇವರು. ನಾವು ಹೊರಗಡೆಗೆ ದೇವರಾಗಿ ಮನೆಗೆ ಮಾರಕ ಆಗೋದು ಬೇಡ. ಮೊದಲು ನಮ್ಮ ಮನೆಗೆ ದೇವರಾಗಲಿ, ನಮ್ಮ ಮನೆಯವರು ಸಂತೋಷ ಬೀಳಬೇಕು. ಇಲ್ಲಿ ನಮ್ಮ ಸ್ವಾಮಿ ಬರಲಿಲ್ಲ ಅಂತ ಆ ಯಮ್ಮ ಮನೆ ಬಾಗಿಲಲ್ಲಿ ಕಾಯ್ಬೇಕು. ಅದು ಯಾವಾಗ ಕಾಯ್ತಾಳೆ? ನೀನು ಆ ಚಲನವಲನ, ಆ ನಡಕೆ, ಆ ನಡತೆ, ಆ ಇದು ನಡ್ಕೊಂಡಾಗ. ಅದು ನಮ್ಮ ಅಯ್ಯಪ್ಪ ಸ್ವಾಮಿ ಹಾಗೆ ನಮ್ಮ ಜೈ ಬಜರಂಗಬಲಿ ಆಂಜನೇಯ ಸ್ವಾಮಿ ಇದ್ದಾರೆ. ಯಾಕಂದರೆ ಇವರಿಬ್ಬರು ನಿಕಟ ಸಂಬಂಧ. ನೀವು ನೋಡಬೇಕು, ಪಂಪಾನಲ್ಲಿ ಅಯ್ಯಪ್ಪ ಸ್ವಾಮಿಗೆ ಮಖ ಮಾಡಿ ಆಂಜನೇಯರು ನಿಂತಿದ್ದಾರೆ. ಇದು ತಾವು ನೋಡಿರ್ಬೇಕು. ಅದಕ್ಕೆ ಅವ್ರಿಗೂ ನಮ್ಮ ಅಯ್ಯಪ್ಪನಿಗೂ ಒಂದು ನಿಕಟ ಸಂಬಂಧ ಇದೆ. ಅದೇ ಇಂಥ ಪುಣ್ಯಕ್ಷೇತ್ರದಲ್ಲಿ ನಿಮ್ಮೆಲ್ಲ ಸಮ್ಮುಖದಲ್ಲಿ ನಾನು ಅವರಿಗೆ ಬೀಳ್ಕೊಡುಗೆ. ಸ್ವಾಮಿ ಶರಣ, ಸ್ವಾಮಿ ಶರಣ, ಸ್ವಾಮಿ ಶರಣ.
ಧನ್ಯವಾದಗಳು ಗುರುಗಳೇ. ಕಾರ್ಯಕ್ರಮಕ್ಕೆ ಬಂದು ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಮೀಸಲಿಟ್ಟು.